ಏಯ್, ಇಷ್ಟು ರಾತ್ರಿಲಿ ಆಚೆ ತಿರುಗ್ಬೇಡ ಅಂತ ಹೇಳಿಲ್ವಾ? ಜೊತೆಗೆ ಮಳೆ ಬೇರೆ, ನಿನ್ಗೇನೋ ಅಷ್ಟು ಅವಸರ?
ಮಳೆ ಬರೋಕ್ ಮುಂಚೆನೇ ತಿರುಗ್ತಿದ್ದೀನಿ ಅಕ್ಕ.
ಎದುರುಗ್ ಮಾತಾಡೋದು ಚೆನ್ನಾಗೇ ತಿಳ್ಕೊಂಡಿದ್ಯಾ?
ಟೀ ತಗೊಳ್ಳಿ ಅಕ್ಕ.
ನನ್ಗೇನೋ ಕೇಳ್ತೀಯಾ, ಅವ್ರನ್ ಕೇಳು.
ಸರ್, ಟೀಯಾ ಕಾಫಿನಾ ಸರ್?
ಲೇ, ಇಲ್ಲಿ ಹತ್ರದಲ್ಲಿ ಮೆಕ್ಯಾನಿಕ್ ಯಾರಾದರೂ ಸಿಗ್ತಾರಾ?
ಇವಾಗ ಯಾರು ಸಿಗ್ತಾರೆ ಸರ್? ಈ ಟೈಮಲ್ಲಿ ಮನೇಲಿ ಇರ್ತಾರೆ.
ಅಂದರೆ ಅದಲ್ಲ, ಹೋಗ್ಲಿ, ಇಲ್ಲ ಹತ್ರದಲ್ಲಿ ಮೆಕ್ಯಾನಿಕ್ ಶೆಡ್ ಆಗಲಿ, ಇಲ್ಲ ಪಕ್ಕದ ರೋಡಲ್ಲಿ ಎಲ್ಲಾದರೂ ಮೆಕ್ಯಾನಿಕ್ ಶೆಡ್ ಏನಾದರೂ ಇದೆಯಾ? ಅಂದರೆ ಏನು
ಮೊದಲು ಟೀ ಕೊಡಿರಿ ಸರ್, ಆಮೇಲೆ ಮಾತಾಡೋಣ. ಅಕ್ಕ, ನೀನು ಬಿಸಿ ಬಿಸಿ ಟೀ ತಗೋ.
ಇರೋ, ತಲೆ ಉರಿಸ್ತೀನಿರು. ಹಿಂಗ್ ನೆಂದ್ರೆ ಜ್ವರ ಬಂದ್ ಕುತ್ಕೊಂಡು ಸ್ಕೂಲ್ಗೆ ಹೋಗ್ದೇ ಇರ್ತೀಯ.
ಅಯ್ಯೋ ಪರವಾಗಿಲ್ಲ ಅಕ್ಕ, ಬಿಟ್ಬಿಡು.
ಏಯ್, ಬಾಯ್ ತೆಗಿ. ಮತ್ತೆ ಆ ದರಿದ್ರ ಗುಟ್ಕಾ ತಿಂದೆ ಅಲ್ವಾ? ಅದ್ ತಿಂದ್ರೆ ಬಾಯ್ ಹಾಳಾಗುತ್ತೆ ಕಣೋ. ಗೌರ್ಮೆಂಟ್ ಪೋಸ್ಟ್ ಬೇರೆ ಹಾಕಿದ್ದಾರೆ, ನೋಡಿಲ್ವಾ? ಸಿನಿಮಾ ಪೋಸ್ಟ್ ಆದ್ರೆ ಚೆನ್ನಾಗಿ ನೋಡ್ತೀಯಾ? ಆ?
ಅಯ್ಯೋ, ಒಂದು ತಿಂದ್ರೆ ಏನೂ ಆಗಲ್ಲ ಅಕ್ಕ.
ಇನ್ನೊಂದ್ಸರಿ ತಿಂದ್ರೆ ಬಾಯಿಗೆ ಬರೆ ಹಾಕ್ತೀನಿ ನೋಡ್ಕೋ, ಗೊತ್ತಾಯ್ತಾ?
ಅಯ್ಯೋ ತಿನ್ನಲ್ಲ ಬಿಡ ಅಕ್ಕ. ಸರ್, ಸಿಗರೆಟ್ ಬೇಕಾ?
ಕಿಂಗ್ಸ್ ಇದೆಯಾ?
ಕಾರ್ ಚೆನ್ನಾಗಿದೆ ಸರ್.
ಲೇ, ಮೆಕ್ಯಾನಿಕ್ ಬೇಕಣೋ.
ಸಿಟಿನೇ ಮುಳುಗೋಗಿದೆ, ಯಾರು ಸಿಗ್ತಾರೆ ಸರ್?
ದುಡ್ಡು ಕೊಡ್ತೀನೋ, ಟ್ರೈ ಮಾಡು.
ಮೆಕ್ಯಾನಿಕ್ ಅಡ್ವಾನ್ಸ್ 500 ರೂಪಾಯಿ, ನನಗೆ ಟೀ ಸಿಗರೆಟ್ಗೆ ಒಟ್ಟು 100, ಎಲ್ಲ ಸೇರಿ 600 ರೂಪಾಯಿ ಕೊಡಿ.
ಏನೋ ನನಗೆ ಟೋಪಿ ಹಾಕ್ಬೇಕು ಅನ್ಕೊಂಡಿದ್ಯಾ? ಮೊದಲು ಮೆಕ್ಯಾನಿಕ್ ಕರ್ಕೊಂಬ, ಆಮೇಲೆ ಕೊಡ್ತೀನಿ. ನೋಡು, ಮೊದಲು 100 ಇಟ್ಕೋ.
ಹಾಗಿದ್ರೆ ನನ್ನ ನಂಬೇಡಿ ಸರ್.
ಹಾಂ
ಅಕ್ಕ, ನಾಳೆ ಫೀಸ್ ಕಟ್ಟಬೇಕು, ಮರಿಬೇಡಿ.
ಸರಿ, ಬೆಳಗ್ಗೆ ಬಂದು ತಗೊಂಡೋಗು.
ಲೇ, ಮೆಕ್ಯಾನಿಕ್ ಕಣೋ.
ಬಾಯ್ ಅಕ್ಕ.
ಏಯ್, ನೋಡ್ಕೊಂಡು.
ಸ್ವಂತ ತಮ್ಮನ?
ಅಲ್ಲ, ಅದಕ್ಕಿನ್ನ ಜಾಸ್ತಿನೇ.
ಮತ್ತೆ ಅವನ ಕೈಗೆ ದುಡ್ಡು ಯಾಕೆ ಕೊಡ್ತೀಯಾ? ನೀನೇ ಸ್ಕೂಲ್ಗೆ ಹೋಗಿ ಕಟ್ಬೋದಲ್ಲ, ದುಡ್ಡು ಖರ್ಚು ಮಾಡ್ಕೊಂಡ್ರೆ?
ಅವನು ಕಷ್ಟ ಗೊತ್ತು, ಆದ್ರೂ 10-20 ತಗೊಳ್ಳೋದೇನು ದೊಡ್ಡ ತಪ್ಪಲ್ಲ. ನನಗ್ ಗೊತ್ತಿಲ್ಲ ಅನ್ಕೊಂತಾನೆ. ಅಷ್ಟು ಬಿಟ್ಕೊಟ್ಟಿಲ್ಲ ಅಂದ್ರೆ ಈ ಕಾಲದಲ್ಲಿ ಹೆಂಗ್ ಬದುಕ್ತಾನೆ? ನನಗ್ ಜೊತೆ ಅಂತಿರೋನು ಇವನೊಬ್ನೇ ಗುರು. ಇವಾಗ ನೀನು. ಹೌದು ಗುರು, ನಾನ್ ನೋಡಿದ್ರೆ ನಿಂಗೇನು ಅನ್ನಿಸ್ತಾ ಇಲ್ವಾ?
ಇಲ್ಲ.
ನನ್ ಕಣ್ಣಲ್ಲಿ ನೋಡು.
ಇವಾಗ್ಲೂ ಏನ್ ಅನ್ನಿಸ್ತಾ ಇಲ್ವಾ?
ಹೇಳಿದ್ನಲ್ಲ, ಇಲ್ಲ.
ಇವಾಗ್ಲೂನಾ? ಇವಾಗ?
ಹ್ಞೂ ಇಲ್ಲ.
ಆ?
ಹ್ಞೂ
ಮರ್ಯಾದೆ ಕಣ್ಣು ಓದ್ತಾ ಇದ್ರೆ ಹಂಗೇನ್ ನೋಡ್ತಾ ಇದ್ದೀರಾ?
ಹ್ಞೂ I am sorry.
ನಾನ್ ಮಾಡಲ್ಲ ಹೋಗು.
ಓಕೆ ಓಕೆ, ಇನ್ನು ನಿನ್ನ ಕಣ್ಣೇ ನೋಡ್ತೀನಿ ನಾನು. ಹ್ಞೂ
ಗುಲಾಬಿ,
ಇವನೇನು ಈ ಟೈಮಲ್ಲಿ ಬಂದಿದ್ದಾನೆ? ರಾಜಾ, ಏನ್ ಮಾಡ್ತಿದ್ಯಾ ಇಲ್ಲಿ?
ನಿನ್ನ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡೆ, ಇಲ್ಲ ಅಂತಂದ್ರೆ ನಾನು ಇಲ್ಲೇ ಸತ್ತೋಗ್ತೀನಿ.
ನಾನ್ ಮಾತಾಡ್ತೀನಿರು, ನೀನ್ ಕೂತ್ಕೋ. ಅಲ್ಲಿ ನೋಡು, ಬರ್ತಾವಳೆ. ಅವಾಗ್ಲೇ ಆಗೋಯ್ತಾ?
ಎಲ್ಲಿಗೆ ಹೋಗೋದು?
ಹೌದಾ? ಆ ರಾಜಂಗಿಲ್ ಬರಕ್ ಹೇಳ್ದಂತೆ ನಿನ್ಗೋಸ್ಕರ ಬಂದಿದ್ದಾನೆ.
ನಿಜವಾಗ್ಲಾ?
ಹೌದೇ, ನಿನ್ ಮದ್ವೆಗೂ ಒಪ್ಕೊಂಡಂತೆ.
ನಾನ್ ಸುಮ್ನೆ ಹಾಗಂದೆ, ಇವನ್ ಬರ್ತಾನೋ ಇಲ್ವೋ ಅಂತ.
ಸರಿ, ಬಂದಿದ್ಯಲ್ಲ, ಹೋಗು.
ಹಾ,
ಎಲ್ಲಾದ್ರೂ ಹೋಗ್ಬಿಟ್ಟು ಹಾಯಾಗಿ ಬದುಕೋ. ಈ ನರ್ಕದಿಂದ ನೀನ್ ಆಚೆ ಕರ್ಕೊಂಡು ಹೋಗ್ತಿದ್ದಾನೆ, ಒಪ್ಕೊಳ್ಳೆ.
ಅದ್ ಹಾಗಲ್ಲ, ಅವನ್ಗೂ ನನ್ಗೂ.
ವಯಸ್ಸಲ್ಲಿ ವ್ಯತ್ಯಾಸ ಅಷ್ಟೇ. ನಿನ್ಗಂದ್ರೆ ಅವನಿಷ್ಟ ಅಂತ ನನ್ನ ಹತ್ರ ಎಷ್ಟು ಸರಿ ಹೇಳಿಲ್ಲ. ಇವಾಗ ನೀನ್ ಬೇಡ ಅಂದ್ರೆ ಅವ್ನ್ ನಿಜವಾಗ್ಲೂ ಸತ್ತೋಗ್ತಾನೆ. ನನ್ ಮಾತ್ ಕೇಳಿ ಅವನ್ನ ಮದ್ವೆ ಮಾಡ್ಕೋ. ಬಾ ಹೋಗೋಣ.
ಗುಲಾಬಿ, ಏನೇನು ಮಾಡಿದ ಕೆಲಸ? ಆ ಹುಡುಗನಿಗೆ ಬ್ರೈಟ್ ಫ್ಯೂಚರ್ ಇದೆ. 35 ವರ್ಷದ ಆಂಟಿ ಜೊತೆ 25 ವರ್ಷದ ಒಬ್ಬ ಹುಡುಗನ್ ಕಳ್ಸಿದ್ಯಲ್ಲ, ಇದು ತಪ್ಪಲ್ವಾ?
ಏನೋ
ಅದು ಅದು ನಮ್ಮ ಸಂಪ್ರದಾಯ ಅಲ್ಲ.
60 ವರ್ಷದ ಮುದ್ಕನ್ಗೆ 16 ವರ್ಷದ ಹುಡುಗಿಗೆ ಮದ್ವೆ ಮಾಡೋದು ನಮ್ಮ ಸಂಪ್ರದಾಯನಾ?
ಅದಲ್ಲ, ನಾನು ಹೇಳೋದನ್ನ ಕೇಳು. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ
ಗಂಡ ಸತ್ತೋಗಿ ಅವಳು ಅನಾಥೆ ಆದಾಗ ಅವಳಿಗೆ ಊಟ ಹಾಕಿಲ್ವಲ್ಲ ನಿಮ್ಮ ಸಂಪ್ರದಾಯ? ಅದಕ್ಕೆ ನಾನ್ ಮಾಡಿದ್ದೆ ಕರೆಕ್ಟ್. ಆಶ್ಚರ್ಯವಾಗಿದ್ಯಾ ಗುರು?
ಯಾಕೆ ಹಂಗೆ ಮಾಡಿದೆ? ಅವರಿಬ್ರು ಒಟ್ಟಿಗೆ ಇರ್ತಾರೆ ಅನ್ಕೊಂಡಿದ್ಯಾ? ಪದ್ಧತಿ ಪ್ರಕಾರ ಮದುವೆ ಆಗಿರೋರೆ ಇವತ್ತು ಒಟ್ಟಿಗೆ ಇರೋದು ತುಂಬ ಕಷ್ಟ. ಅಂಥದ್ರಲ್ಲಿ ಅವರಿಬ್ರು ಹೇಗೆ ಒಟ್ಟಿಗೆ ಇರ್ತಾರೆ?
ಅವರೇ ಜೊತೆ ಇರ್ತಾರೆ. ನೀವ್ ಅನ್ಕೊಂಡಿದ್ದ ಪದ್ಧತಿ ಪ್ರಕಾರ ಮದುವೆ ಮಾಡ್ಕೊಂಡಿರೋರ್ಗೆ ಒಬ್ರ ಬಗ್ಗೆ ಒಬ್ರು ಗೊತ್ತಿರಲ್ಲ, ಆದ್ರೆ ಇವ್ರಿಗೆ ಗೊತ್ತು.
ಅವಳ ಬಗ್ಗೆ ಎಲ್ಲ ಗೊತ್ತಿದ್ದು ಕೂಡ ಅವನ್ ಸಾಯಕ್ ಸಿದ್ಧವಾಗಿದ್ದ. ಅವನವಳ ಶರೀರನ ಪ್ರೀತಿಸ್ಲಿಲ್ಲ, ಮನ್ಸಿಗೆ ಪ್ರೀತಿಸ್ದ. ಅವಳು ಅವನ್ನ ಅಷ್ಟೇ ಪ್ರೀತಿಸ್ತಾಳೆ. ಅವ್ರ ಮದ್ವೆಗೆ ನಿಮ್ ಸಮಾಜ ಸಂಪ್ರದಾಯ ಒಪ್ಕೊಳ್ಳಲ್ವೇನೋ? ಇಬ್ರು ಮನುಷ್ಯರು ಸಾಯೋವರೆಗೂ ಸೇರಿ ಬದುಕೋದಿಕ್ಕೆ ಮದ್ವೆ ಬೇಕಾಗಿಲ್ಲ, ಪ್ರೀತಿ ಸಾಕು.
Oh, I am sorry.
ಏನ್ ಗುರು, ಎಣ್ಣೆನಾ?
ಹಾಂ, ನಿನ್ಗೆ ಅಭ್ಯಾಸ ಇದೆಯಾ?
ಏ ಹುಡುಗಿ, ನಿನ್ನ ಎಲ್ಲೆಲ್ಲಂತ ಹುಡುಕ್ಬೇಕೆ? ಮರ್ಯಾದೆಯಿಂದ ನಡಿ.
ಎಲ್ಲಿಗೆ?
ಬಾಬಣ್ಣನ ಮನೆಗೆ ನಡಿಯ. ನಿನ್ಗೋಸ್ಕರ ಅಂತ ಲುಲು ಕೃಷ್ಣ ಅಡ್ವಾನ್ಸ್ ಇಸ್ಕೊಂಡಿದ್ದಾನೆ.
ಯಾರಿಗೆ ಕೇಳ್ಕೊಟ್ರು ಅಡ್ವಾನ್ಸು?
ಏನಮ್ಮ ಹೀಗೆ ಮಾತಾಡ್ತಾ ಇದ್ಯಾ? ಯಪ್ಪ, ಇದೇನ್ ಬಾರ್ ಅನ್ಕೊಂಡಿದ್ಯಾ? ಎಲ್ಲಿ ಕೂತಿದ್ಯಾ? ನಡಿ ಮನೆಗೆ ಹೋಗು. ಏನೇ ದೊಡ್ಡ ಕ್ಯಾಶ್ ಪಾರ್ಟಿನ ಹಾಕೊಂಡಿದ್ಯಾ?
ಅವನ್ ಯಾಕೆ ಮಧ್ಯದಲ್ಲಿ? ಏನೇ ಇದ್ರು ನಾನು ನೀನು ಮಾತಾಡ್ಕೊಳ್ಳೋಣ.
ಏನೇ ನಾನು ನೀನು ಮಾತಾಡೋದು? ಮರ್ಯಾದೆಯಿಂದ ಬರ್ತೀಯಾ ಇಲ್ಲ ಎತ್ತಾಕೊಂಡು ಹೋಗ್ಲಾ?
ಅಷ್ಟು ಕೋಪ ಯಾಕೆ? ಸೈಡ್ ಬಾ, ನಿನ್ನ ಹತ್ರ ಮಾತಾಡ್ಬೇಕಲ್ಲ, ಬಾ.
ನೀನು ಚೆನ್ನಾಗೇ ಇದೆಯಾ ಬಾ.
ನಾನು ಸತ್ರು ಆ ಬಂಗಾರ ಬಾಬು ಹತ್ರ ಬರಲ್ಲ ಅಂತ ಹೇಳು. ಇವಾಗ್ಲೇ ರೋಗ ತಗ್ಲಿ ನನ್ನ ಫ್ರೆಂಡು ಬೇಡದರ ಪಾಡ್ಪಡ್ತಾವಳೆ.
ನಾನು ಹೇಳಿದ್ರೆ ಕೇಳ್ತಾನೋ ಇಲ್ವೋ?
ಅದಕ್ಕೆ ಅಲ್ವಾ ನಿನ್ನ ಹತ್ರ ಇಷ್ಟೊತ್ತು ಮಾತಾಡಿದ್ದು.
ಏನು ಮಾಡೋದು?
ನೀನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಬೇಕಾದ್ರೆ ನೀನೊಬ್ನೇ ಬಾ, ಬೇಕಾದ್ರೆ ಮತ್ತೆ ಮಾತಾಡೋಣ.
ಸರಿ, ಟ್ರೈ ಮಾಡ್ತೀನಿ. ನೀನು ಮಾತ್ರ ಇಲ್ಲೇ ಇರು, ಬಾಬಣ್ಣನ ಹತ್ರ ಮಾತಾಡಿ ಮತ್ತೆ ಬರ್ತೀನಿ.
ಸರಿ ಸರಿ, ನೀನು ಹೋಗು.
ಸರಿ.
ಏನ್ ಗುರು ಹಂಗ್ ನೋಡ್ತಾ ಇದ್ಯಾ? ಅಯ್ಯೋ ಪಾಪನ ಅಸಹ್ಯನಾ?
ಆಶ್ಚರ್ಯ.
ಏನಕ್ಕೆ?
ವಾಸ್ತವ ನೋಡಿ,
ಏನ್ ತಿಳ್ಕೊಂಡೆ?
ನಾನೇ ಕತ್ಲಲ್ಲಿದ್ದೀನಿ ಅಂತ.
ಅದೇನ್ ಗುರು ಲೈಟ್ ಇದೆಯಲ್ಲ, ಕತ್ಲೆ ಅಂತೀಯಲ್ಲ?
ಹ್ಞೂ
ಗುರು, ನಂಗೆ ಫುಲ್ಲಾಗಿ ಎಣ್ಣೆ ಹೊಡಿಬೇಕನ್ನಿಸ್ತಿದೆ, ನಿಂಗ್ ಬೇಜಾರಿಲ್ಲ ಅಂದ್ರೆ.
What?
ಏ ಬಿದ್ದೋಗ್ತೀಯಾ?
ಇನ್ನ ಬೀಳೋದೇನಿದೆ ಗುರು? ಒಂದ್ ಸೈಡಿನ ಕಾರ್ಕಿ ಕೊಡು.
ಯಾಕೆ?
ಹ್ಮ್.